ಏನೋ ಬೋಗಸ್ ಚಲನ್ ಮಾಡಿ ಕ್ರಿಯೇಟ್ ಮಾಡಿಕೊಂಡು ಉತ್ತಾರಿ ತೊಗೊಂಡಿನಿ ಅಂತ ಹೇಳಿ. ನಾನು ಇಲ್ಲಿವರೆಗೂ ಆ ಉತ್ತಾರಿ ತೊಗೊಳ್ಳೋಂಥ ಪ್ರಸಂಗ ಬಂದಿಲ್ಲ, ನಾನು ಉತ್ತಾರಿನೂ ತೊಗೊಂಡಿಲ್ಲ. ಎರಡನೇದ್ದು, ನಾನು ಯಾವುದೋ ತೆರವು ಕಾರ್ಯಾಚರಣೆದಾಗ ದುಡ್ಡು ಎತ್ತುದು ಗಿತ್ತುದು ಯಾವುದೇ ರೀತಿ ದುಡ್ಡು ಎತ್ತು ಪ್ರಶ್ನೆನೇ ಬಂದಿಲ್ಲ. ಯಾವುದೂ ಅಂಗಡಿನೇ ಉಳಿಸಿಲ್ಲದಾಗ ದುಡ್ಡು ಎತ್ತು ಪ್ರಶ್ನೆನೇ ಬರೋದಿಲ್ಲ. ಅಲ್ಲಿಂದ ನನ್ನ ಮ್ಯಾಗ ಅವಿಶ್ವಾಸ ನಿರ್ಣಯಕ್ಕೆ ಅರ್ಜಿ ಕೊಟ್ಟರು. ಅಲ್ಲಿಂದ ನನ್ನ ಮ್ಯಾಗ ಎನ್ಕ್ವೈರಿ ಕಮಿಟಿ ಕೂಡಿಸ್ಯಾರ 18 ಅದು ಕಟ್ಲಿಕ್ಕತ್ತಿ ಶಾಸಕರ ಮನೆ ಹಿಂದೆ ಒಂದು ಮನೆ ಕಟ್ಲಿಕತ್ತೀವಿ ನಮ್ಮ ಅತ್ತಿಗೆ ಹೆಸರಲ್ಲೇ ಅದ. ಅದು ನಮ್ಮ ಅತ್ತಿಗೆ ಅವ್ರ ಕೈ ಅವ್ರು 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 ಒಂದು ವರ್ಷದಿಂದ ಚಾಲೂ ಮಾಡ್ಯಾರ ಅವ್ರು. ಅದು ಪರ್ಮಿಷನ್ಗೂ ಕೊಟ್ಟಿವಿ, ಪರ್ಮಿಷನ್ ಪೂರೈಸಿಲ್ಲ ಅಷ್ಟೇ. ಪರ್ಮಿಷನ್ಗೆ ಅಪ್ಲೈ ಮಾಡೀವಿ, ಪೂರೈಸಿಲ್ಲ. ಅದು ಏನರ ನಾಳೆ ಕಂಪ್ಲೀಷನ್ ಮಾಡೋದು ಹೊತ್ನಾಗ ಅದು ಡಬಲ್ ಟ್ಯಾಕ್ಸ್ ತುಂಬಿಸಿ ನಾನು ಕಂಪ್ಲೀಷನ್ ಮಾಡ್ಕೊತೀನಿ. ಅದ್ರಾಗ ಇದು ಫ್ರಾಡ್ ಅಲ್ಲ ಸರ್. ಅದು ಟ್ಯಾಕ್ಸ್ ವಿಷಯದಾಗ ಯಾವುದೂ ಫ್ರಾಡ್ ಅಲ್ಲ. ಟ್ಯಾಕ್ಸ್ ನಾ ತುಂಬಿಲ್ಲ ಅಂದ್ರೆ ಸುದಕ್ಕೆ ನಾನು ಟ್ಯಾಕ್ಸ್ ಇವತ್ತಿಲ್ಲ ನಾಳೆ ನಾ ತುಂಬೇಬೇಕು. ಏನು ಅದು ಟ್ಯಾಕ್ಸ್ ತುಂಬಲಾರೆ ಅಂತೂ ಬಿಡೋದೇ ಇಲ್ಲ. ಈಗ ನನ್ನ ಉತ್ತಾರಿ ಅವ್ರ ಹತ್ರಕ್ಕೆ ಹೆಂಗೆ ಬಂದು ಅಂತ ಅದು ಯಾಕೆ ಕೇಳಲಾಗಿರಿ ನೀವು? ಏನು ಅರ್ಜಿ ಕೊಟ್ಟು ತೊಗೊಂಡ್ರಾ? ಅರ್ಜಿ ಕೊಟ್ಟು ತೊಗೊಂಡಾರಿ? ನನ್ನ ಉತ್ತಾರಿ ಅವ್ರ ಹತ್ರಕ್ಕೆ ಹೆಂಗೆ ಬಂದು?
ಜೆರಾಕ್ಸ್ ಪ್ರತಿ ಅವರಲ್ಲಿ ಇದಾವೆ.
ಸರ್, ಜೆರಾಕ್ಸ್ ಪ್ರತಿ ಅಂದ್ರೆ ಜೆರಾಕ್ಸ್ ಇದ್ರು ಹೆಂಗೆ ಬಂದು? ಜೆರಾಕ್ಸ್ ಸರಿ ಹೆಂಗೆ ಬಂದು? ನಾನು ಹೇಳ್ತೀನಿ ಸರ್, ಮುಂದೆ ಇದು ಆಗಬಾರ್ದು ಅನ್ನೋದಕ್ಕೆ ನಾನು ಮುನ್ಸಿಪಾಲ್ಟಿ ಸಿಬ್ಬಂದಿಗೆ ಸ್ಟ್ರಿಕ್ಟಾಗಿ ವಾರ್ನಿಂಗ್ ಮಾಡಿ ಬಾಗಲ ಹಾಕಿಸಿ ಹೊರಗಿನ ವಿಂಡೋದಾಗದೆ ಉತ್ತಾರಿ ಕೊಡ್ಬೇಕು ಅನ್ನೋದು ಒಂದು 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 ಇದು ಮಾಡಿಕೊಂಡೆ. ಯಾರು ನಾನು ಪುರಸಭೆ ಸದಸ್ಯರು ಒಳಗಡೆ ಹೋಗಬಾರ್ದು. ಪುರಸಭೆ ಸದಸ್ಯರಿಗೆ ಒಂದು ಟೈಮಿಂಗ, ಅವ್ರು ಹೊರಗಡೆನೇ ಬಂದು, ಅವ್ರು ನಮ್ಮ ಸಿಬ್ಬಂದಿ ಹೊರಗಡೆ ಬಂದು ಭೇಟಿಯಾಗೆ ಮುಂದೆ ಮತ್ತೆ ಒಳಗಡೆ ಹೋಗಿ ಕುಂದಿರ್ಬೇಕು. ಆದ್ರೆ ಪುರಸಭೆ ಸದಸ್ಯರು ಒಳಗೆ ಹೋಗಿ ಕಿಸೆ ಉತ್ತಾರಿ ಸೆಕ್ಷನ್ ಒಳಗೆ ಹೋಗಬಾರ್ದು. ಯಾಕಂದರೆ ಒಂದು ಪೇಪರ್, ಆ ಬುಕ್ನಿಂದ ಒಂದು ಪೇಪರ್ ಹರಿತಂದ್ರೆ ಒಬ್ಬರು ಒಂದು ಒಂದು 10 ಮಂದಿ ಆಸ್ತಿ ಹೋಗ್ಬಿಡ್ತಾವೆ. ಅದ್ರ ಸಲುವಾಗಿ ಹಂಗೆ ಹಂಗೆ ಉದ್ದೇಶದಿಂದ ಮಾಡಿದ್ದೆ ನಾನು. ಅವ್ರು ಆಪಾದನೆ ಮಾಡೋರು ಅವರೇ ಖರೀದಿ ಹಾಕಿ ಆಸ್ತಿ ಅದ ನನಗೆ. ಫಸ್ಟ್ ಇದು ತಲೆಯಾಗಿ ಇಟ್ಕೋರಿ, ಅವರೇ ನಮಗೆ ಖರೀದಿ ಹಾಕಿ ಆಸ್ತಿ ಅದ. ನಂದು 10 ಫೂಟ್ ಹೋದ್ರೆ ಅವ್ರದ್ರಾಗ 10 ಫೂಟ್ ಹಿಂದೆ ಹೋಗ್ತದೆ, ನನಗೇನು ಫರಕ್ ಬೀಳೋದಿಲ್ಲ. ನನಗೇನು ಭಯ ಆದದ್ದು. ನಾನು ಮುಂದೆ 10 ಫೂಟ, ನಂದು ಮುಂದೆ 10 ಫೂಟ್ ಬಂದೀನಿ ಅಂತಂದರೆ ನಾ ಇದ್ದಿದ್ದು ನಾನು ಅವ್ರು ಖರೀದಿ ಹಾಕ್ದ ಜಾಗದಾಗ ನಾ ಕಟ್ಟೀನಿ. ಮುಂದೆ 10 ಫೂಟ್ ನಾನು ಬಂದೀನಿ ಅಂತಂದ್ರೆ ಹಿಂದೆ 10 ಫೂಟ್ ಹೋಗ್ತೀನಿ, ಕೆಡವಂತೀನಿ ನಾನು. ಇಷ್ಟೇ. ಇದ್ರಾಗ ಏನು ಮತ್ತೊಂದು ಏನೂ ಇಲ್ಲ ಇಲ್ಲ.
ಒಂದು 6 ತಿಂಗಳ ಹಿಂದೆ ಶಾಸಕರ ನೇತೃತ್ವದಲ್ಲಿ ಅವಿರೋಧವಾಗಿ ಆಯ್ಕೆಯಾಗಿರ್ತಕ್ಕಂಥ ಶಾಂತವೀರ್ ಬಿರಾದಾರ್ 6 ತಿಂಗಳಲ್ಲಿ ಸದಸ್ಯರ ಬೆಂಬಲ ಕಳೆದುಕೊಂಡ್ರ ಅಂತಕ್ಕಂಥದ್ದು.
ಬೆಂಬಲ ಕಳೆದುಕೊಂಡ್ರ ಅನ್ನೋಕ್ಕಿಂತ ಬೆಂಬಲ ಕಸ್ಕೊಂಡಾರ ಅನ್ನೋದು ಅರ್ಥ ಇದಕ್ಕೆ. ನನಗೇನು ಬೆಂಬಲ ಕಳ್ಕೊಂಡಿನ ಅಂತ ಅನಿಸೋದಿಲ್ಲ. ಅವಿಶ್ವಾಸ ನಡೆದಾಗ, ಪ್ರಕ್ರಿಯೆ ನಡೆದಾಗ ಪೊಲೀಸರು ಹೆಂಗೆ, ಮುಂದಿಂದ ಅಲ್ಲಿ ರೌಡಿಗಳು ಹೆಂಗೆ, ಏನೇನು ನಡೀತು ಅಂಬುದು ತಮ್ಮ ಅಷ್ಟು ಮಂದಿ ಗಮನಕ್ಕೆ ಹೋದ. ಅಲ್ಲಿ ಅವಿಶ್ವಾಸ ನಡೆದಿದ್ದಿಲ್ಲ, ಅಲ್ಲಿ ಏನೋ ಒಂದು ವೈಷಮ್ಯದ ಇದು ನಡೆದಿತ್ತು ಅಷ್ಟೇ. ಅಲ್ಲಿ ಸಾರ್ವಜನಿಕರು ನನಗೊಂದು ಅರ್ಜಿ ಕೊಟ್ಟಿದ್ದರು ಸರ್. ಶಾಸಕರ ಒತ್ತಾಯ ಮೇರೆಗೆ ನಾನು ಅದು ತೆರವು ಕಾರ್ಯಾಚರಣೆ ಮಾಡಿದ್ದೆ. ನನ್ನ ಸ್ವ ಹಿತಾಸಕ್ತಿಯಿಂದ ನಾನು ಮಾಡಿ ಸರ್. ನನ್ನ ಉದ್ದೇಶ, ನಾನು ಏನೋ ಊರು ಸುಧಾರಣೆ ಮಾಡ್ಬೇಕಂತೇಳಿ ಏನೋ ಒಂದು ಆಸೆ ಇಟ್ಕೊಂಡು ನಾನು ಅಧ್ಯಕ್ಷ ಆದೆ. ನಾನು ಈ ನಮ್ನಿ ಪರಿಸ್ಥಿತಿ ನಂದು ಬರ್ತದ ಗೊತ್ತಿದ್ದಿಲ್ಲ. ಸಪೋಸ್ ಇದೇ ನಿಮ್ನಿ ಮಾಡಿದ್ರೆ ಸ್ವಇಚ್ಛೆಯಿಂದ ರಾಜೀನಾಮೆ ಕೊಟ್ಟು ಸಾರ್ವಜನಿಕರಿಗೆ ತೊಂದರೆ ಆಗಬಾರ್ದು ಅಂತೇಳಿ ರಾಜೀನಾಮೆ ಕೊಟ್ಟು ನಾವು ಹೊರಗೆ ಹೋಗೋದು ಬೆಟರ್ ಅನ್ಸುತ್ತೆ ಸರ್ ನನಗೆ. ನಾನೇ ಸ್ವಇಚ್ಛೆಯಿಂದ ರಾಜೀನಾಮೆ ಕೊಟ್ಟು ಹೋಗೋದು ಚಲೋ ಅನಿಸ್ತದೆ. ಇದ್ಲಿ ಮಸಿ ಬುದ್ಧಿ ಹೇಳ್ದಂಗೆ ಆತದ ಸರ್. ಇವ್ರು ಏನು ಮಾತಾಡತ್ತಲ್ಲ, ಇದ್ಲಿ ಮಸಿ ಬುದ್ಧಿ ಹೇಳ್ದಂಗೆ. ಮೊದಲು ನಾವು ಸ್ವಚ್ಛ ಇದ್ದು ಮತ್ತವ್ರಿಗೆ ಆಪಾದನೆ.